ಹುಬ್ಬಳ್ಳಿಯಲ್ಲಿ ಸ್ಮಾರ್ಟ್ ಸಿಟಿ ಅಧಿಕಾರಿಗಳ ಎಡವಟ್ಟು. ಹೌದು, ಹುಬ್ಬಳ್ಳಿಯಲ್ಲಿ ಸ್ಮಾರ್ಟ್ ಸಿಟಿ ಅಧಿಕಾರಿಗಳು ಮತ್ತೆ ಎಡವಟ್ಟು ಮಾಡಿಕೊಂಡಿದ್ದಾರೆ. ಪ್ರಮುಖ ವಾಣಿಜ್ಯ ರಸ್ತೆಯಾಗಿರುವ ಹುಬ್ಬಳ್ಳಿಯ ಸ್ಟೇಷನ್ ರಸ್ತೆಗೆ ಕಾನೂನುಬದ್ಧವಾಗಿ ಇದ್ದ ಸರ್ದಾರ್ ಮೆಹಬೂಬ್ ಅಲಿ ಖಾನ್ ರಸ್ತೆಯ ಹೆಸರನ್ನ ತೆಗೆದುಹಾಕಿದ್ದಾರೆ. ಹುಬ್ಬಳ್ಳಿ ನಗರವು ಸ್ಮಾರ್ಟ್ ಸಿಟಿ ಯೋಜನೆಯಲ್ಲಿ ಗುರುತಿಸಿಕೊಂಡಿದ್ದು, ರಸ್ತೆಗಳು ವಿಶಾಲವಾಗುತ್ತಿವೆ. ಆದರೆ ಈ ಸ್ಟೇಷನ್ ರಸ್ತೆಗೆ ಪಾಲಿಕೆಯೇ ಇಟ್ಟಿದ್ದ ಸರ್ದಾರ್ ಮೆಹಬೂಬ್ ಅಲಿ ಖಾನ್ ಹೆಸರನ್ನ ತೆಗೆದುಹಾಕಿ ಕೇವಲ ಸ್ಟೇಷನ್ ರಸ್ತೆ ಎಂದು ಫಲಕ ಹಾಕಿದೆ. ಇದು ಕೆಲವರ ಆಕ್ರೋಶಕ್ಕೆ ಕಾರಣವಾಗಿದ್ದು, ಕೂಡಲೇ ಸ್ಟೇಷನ್ ರಸ್ತೆಗೆ ಸರ್ದಾರ್ ಮೆಹಬೂಬ್ ಅಲಿ ಖಾನ್ ರಸ್ತೆ ಎಂದು ಫಲಕ ಹಾಕುವಂತೆ ಒತ್ತಾಯಿಸಿದ್ದಾರೆ.